ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Deeps Kitchen. ಇವತ್ತು ಸಂಡೇ ಆಗಿರೋದ್ರಿಂದ ಮಟನ್ ಬಿರಿಯಾನಿ ಮಾಡೋಣ ಫ್ರೆಂಡ್ಸ್. ಈಗಾಗಲೇ ಬಿರಿಯಾನಿ ಅಪ್ಲೋಡ್ ಮಾಡಿದ್ದೀನಿ, ಬಟ್ ಈಗ ಮಟನ್ ಬಿರಿಯಾನಿನ ಹೇಗೆ ಮಾಡೋದು ಅಂತ ನೋಡೋಣ. ನನ್ನ ಫೇವ್ರೇಟ್ ಮಟನ್ ಬಿರಿಯಾನಿ. ಮಿಟ್ ಮಟನ್ ಬಿರಿಯಾನಿ ಅಂದರೆ ಎಲ್ರಿಗೂ ತುಂಬಾ ಇಷ್ಟ ಇರುತ್ತೆ. ಸೊ ಅದಕ್ಕಾಗಿ ನಾನಿಲ್ಲಿ ಒನ್ ಕೆ ಜಿಯಷ್ಟು ಮಟನ್ನ ತಗೊಂಡು ನೀಟಾಗಿ ಒಂದು ಟೂ ಟೈಮ್ಸು ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಬಿರಿಯಾನಿನ ಇಷ್ಟಪಡದೇ ಇರೋರು ಯಾರೂ ಇಲ್ಲ. ಸೊ ಹಾಗಾಗಿ ಇವತ್ತು ಮಟನ್ ಬಿರಿಯಾನಿ ಮಾಡೋಣ. ಬಿರಿಯಾನಿ ಹಲವರು ಹಲವಾರು ರೀತಿಯಲ್ಲಿ ಮಾಡ್ತಾರೆ, ಬಟ್ ಇದು ನನ್ನ ಸ್ಟೈಲಲ್ಲಿ ನಾನು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಅಕ್ಕಿನ ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ನಾನು ಇಲ್ಲಿ ಒಂದು ನಾಲ್ಕು ಗ್ಲಾಸಸ್, ನಾಲ್ಕು ಅಥವಾ ಐದು ಗ್ಲಾಸಷ್ಟು ನಾನು ಅಕ್ಕಿನ ಇಲ್ಲಿ ತೊಗೊಂಡಿದ್ದೀನಿ. ನೀವು ನಿಮ್ಮ ಒಂದು ಕ್ವಾಂಟಿಟಿಗೆ ಅನುಸಾರ ನೋಡ್ಕೊಳ್ಳಿ. ಕ್ವಾ ಇದು ನೋಡಿ, ಈಗ ಫಸ್ಟು ನೋಡಿ ಒಂದು ಕುಕ್ಕರ್ನ ಇಟ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಯಾಕೆಂದರೆ ನಾವೀಗ ಮಟನ್ನ ಬೇಯಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನಾವಿಲ್ಲಿ ಮಟನ್ನ ಈಗಾಗಲೇ ನಾವು ತೊಳ್ಕೊಂಡಿದ್ದೀವಿ. ಸೊ ಈಗ ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗಿದೆ. ಒಂದು ಕಡೆ ನಾನು ಬಿಸಿನೀರನ್ನು ಸಹ ಕಾಯಕ್ಕೆ ಇಟ್ಟಿದ್ದೀನಿ, ಯಾಕೆಂದರೆ ಸ್ವಲ್ಪ ಬೇಗ ಮಾಡ್ಬೋದು ಅಂತ. ಸೊ ಈಗ ಇಲ್ಲಿ ಮಟನ್ ತೊಳೆದಿರ್ತಕ್ಕಂತಹ ಮಟನ್ನ ನೀಟಾಗಿ, ಎಳೆ ಮಟನ್ನು ತುಂಬ ಚೆನ್ನಾಗಿದೆ. ಇದಕ್ಕೆ ಸ್ವಲ್ಪ ಅಂದರೆ ಕಬ್ಬು ಕೊಬ್ಬು ಹಾಕ್ಕೋಬೇಕು, ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಸೊ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನವನ್ನು ನಾವಿಲ್ಲಿ ಸೇರಿಸ್ಕೋಬೇಕು. ಉಪ್ಪು ಮತ್ತು ಅರಿಶಿನವನ್ನು ಸೇರಿಸ್ಕೋಬೇಕು. ಸೊ ಅರಿಶಿನ ಇದು ಕಲರ್ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ. ಸೊ ಇನ್ನು ನಾನಿಲ್ಲಿ ಯಾವುದು ಫುಡ್ ಕಲರ್ಸ್ನ ಯೂಸ್ ಮಾಡೋಲ್ಲ ಫ್ರೆಂಡ್ಸ್. ಸೊ ಇಲ್ಲಿ ಬರೀ ಅರಿಶಿನ ಮತ್ತು ಉಪ್ಪನ್ನು ಸೇರಿಸಿ ನಾವೀಗ ಮಟನ್ನ ನೀಟಾಗಿ ಒಂದು ಮೂರು ವಿಷಲ್ಗೆ ಇಟ್ಕೋಬೇಕಾಗುತ್ತೆ. ಅಂದರೆ ಇದು ಬೇಯ್ಕೋ ಬೇಯಿಸ್ಬೇಕು ಇದನ್ನು ಫಸ್ಟು. ಸೊ ಈಗ ಯಾರೂ ಬೇಜಾರು ಮಾಡ್ಕೋಬೇಡಿ, ಯಾಕೆ ಯಾವಾಗಲೂ ನಾನ್ ವೆಜ್ಜೇ ಮಾಡ್ತಾರೆ ಅಂತ. ವೆಜ್ಜು ಮಾಡ್ತೀನಿ, ಬಟ್ ಈಗ ಸಂಡೇ ಆಗೋದ್ರಿಂದ ನಾನ್ ವೆಜ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ನೀವೆಲ್ಲ ಬಿರಿಯಾನಿ ಲವರ್ಸಾ ಕಾಮೆಂಟ್ ಮಾಡಿ, ಚಿಕನ್ ಬಿರಿಯಾನಿ ಇಷ್ಟನಾ ಮಟನ್ ಬಿರಿಯಾನಿ ಇಷ್ಟನಾ ಅಂತ ನೀವು ಹೇಳಿ. ನಮ್ಮನೆಯಲ್ಲಂತೂ ನಾನು ಮಾಡೋ ಬಿರಿಯಾನಿಗೆ ಎಲ್ಲರೂ ಫಿದಾ ಆಗೋಗ್ತಾರೆ, ಯಾವ ಹೋಟೆಲಲ್ಲೂ ಅವ್ರು ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ನನಗೂ ಮಟನ್ ಬಿರಿಯಾನಿ ಅಂದ್ರೇ ತುಂಬಾ ಇಷ್ಟ. ಸೊ ಇಲ್ಲಿ ಈಗ ಫಸ್ಟು ಈಗ ಮೂರು ವಿಷಲ್ಲು ಮೂರು ವಿಷಲ್ಗೆ ಇಲ್ಲಿ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ಮಟನ್ನು ಬೇಯಿಸ್ಕೋಬೇಕು, ಒಂದು ಮೂರು ವಿಷಲ್ಗೆ ಇಟ್ಕೊಳ್ತಾ ಇದ್ದೀನಿ. ಸೊ ಈಗ ನೋಡಿ ಮೂರು ವಿಷಲ್ ಆಗಿದೆ. ನೋಡಿ ಬೆಂದಿದೆ ಇಲ್ವಾ ಅಂತ ನೋಡ್ತಾ ಇದ್ದೀನಿ. ಈಗ ಮಟನ್ ಚೆನ್ನಾಗಿ ಬೆಂದಿದೆ. ಈಗ ನಾವೇನು ಮಾಡಬೇಕಂದ್ರೆ ಈ ಮಟನ್ ಪೀಸಸ್ ಮಾತ್ರ ಸಪ್ರೇಟ್ ಮಾಡ್ಕೋಬೇಕು. ಇದನ್ನು ಬೇಯಿಸಿರ್ತಕ್ಕಂತಹ ನೀರನ್ನ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ನೀರು ಮುಂದೆ ನಾವು ಮಟನ್ ಬಿರಿಯಾನಿ ಮಾಡಬೇಕಾದ್ರೆ ನೆಕ್ಸ್ಟು ನಾವು ಇದನ್ನು ಬಳಸ್ಕೊಳ್ತೀವಿ. ಸೊ ಹಾಗಾಗಿ ಇಲ್ಲಿ ಈಗ ಮಟನ್ನ ಮಾತ್ರ ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ನೋಡಿ ನೀರನ್ನು ಸಹ ಸಪ್ರೇಟಾಗಿ ಮಾಡಿದ್ದೀನಿ. ಈಗ ಅದೇ ಕುಕ್ಕರ್ನ ನಾನಿಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸೊ ಅರ್ಧ ತುಪ್ಪ ಮತ್ತು ಅರ್ಧ ಎಣ್ಣೆನ ನಾನಿಲ್ಲಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಬೇಕಾದರೆ ನೀವು ತುಪ್ಪನ ಸಹ ಹಾಕೋ, ತುಪ್ಪನೇ ಬರೀ ತುಪ್ಪನೇ ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಅರ್ಧ ತುಪ್ಪ ಅರ್ಧ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕಾಯಬೇಕು. ನೋಡಿ, ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಮತ್ತು ತುಪ್ಪ. ಸೊ ಇದಕ್ಕೆ ಇದಾದ ಕಾದ ನಂತರ ಇದಕ್ಕೆ ಮಸಾಲೆ ಪದಾರ್ಥಗಳನ್ನ, ಅಂದರೆ ಏಲಕ್ಕಿ, ಚಕ್ಕೆ, ಮರಾಠಿ ಮೊಗ್ಗು, ಅನಾನಸ್ ಹೂವು, ನೆಕ್ಸ್ಟು ಕಸೂರಿ ಮೇಥಿ, ಸೋಂಪು, ನೋಡಿ ಪಲಾವ್ ಎಲೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ನಾನು ಸ್ವಲ್ಪ ಒಂದು ಇಡಿಯಷ್ಟು ಪುದೀನಾನ ಆ್ಯಡ್ ಮಾಡ್ತಾಯಿದ್ದೀನಿ. ಪುದೀನ ಒಳ್ಳೆ ಫ್ಲೇವರು ಕೊಡುತ್ತೆ. ಸೊ ಈಗ ನೋಡಿ, ತುಂಬ ಚೆನ್ನಾಗಿ ಫ್ಲೇವರ್ ಅನ್ನೋದು ಬರ್ತಾಯಿದೆ. ಈಗಾಗಲೇ ಮಸಾಲೆ ಪದಾರ್ಥಗಳು ಹಾಕಿದ್ದೀವಿ. ಇದಕ್ಕೆ ನಾನು ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ, ನೋಡ್ಬೋದು. ಈಗ ನಂತರ ನಾವು ಒಂದು ಎರಡು ದಪ್ಪ ಗಾತ್ರದ ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈಗ ಈರುಳ್ಳಿನ ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಈವನ್ ಬ್ಯಾಚುಲರ್ಸು ಈಸಿಯಾಗಿ ಮಾಡ್ಕೋಬೋದು, ಈಸಿಯಾಗಿರುತ್ತೆ. ನೋಡಿ, ಈಗ ಈರುಳ್ಳಿನೂ ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಬೆಂದಿರ್ತಕ್ಕಂತಹ ಈ ಮಟನ್ ಪೀಸಸ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸೇರಿಸ್ಕೊಂಡು ಈ ಎಲ್ಲ ಮಸಾಲೆ ಪದಾರ್ಥಗಳೊಂದಿಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗಾಗಲೇ ನಾನು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ರೆಡಿ ಮಾಡಿದ್ದೀನಿ. ನೋಡಿ, ಒಂದು ಎರಡು ದೊಡ್ಡ ಸ್ಪೂನಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಯಾವಾಗಲೂ ಅಷ್ಟೇ ಫ್ರೆಶ್ಶಾಗಿ ಮಾಡಿ ಹಾಕ್ಕೊಳ್ಳಿ, ಆಗ ಅದರ ಟೇಸ್ಟೇ ಬೇರೆ ಆಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಿಮ್ಮ ಖಾರಕ್ಕನುಗುಣವಾಗಿ ಅಚ್ಕಾರದ ಪುಡಿ ನಾನು ಇಲ್ಲಿ ಒಂದು ಸ್ಪೂನಷ್ಟು ಹಾಕು, ಒಂದು ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಮತ್ತು ಇದು ಧನಿಯಾ ಪುಡಿ ಒಂದು ಎರಡು ಸ್ಪೂನಷ್ಟು ಹಾಕಿದ್ದೀನಿ. ನಂತರ ಇಲ್ಲಿ ನಾನಿಲ್ಲಿ ಬಿರಿಯಾನಿ ಮಸಾಲ ಪೌಡರ್ನ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ಹಾಕ್ತಾಯಿಲ್ಲ. ಸೊ ಹಾಗಾಗಿ ಈಗ ಈ ಎಲ್ಲ ಪದಾರ್ಥಗಳನ್ನು ನೀಟಾಗಿ ಈ ಮಸಾಲೆ ಎಲ್ಲ ಹಿಡಿಯೋ ಹಿಡಿಬೇಕು. ಸೊ ಅದಕ್ಕಾಗಿ ನೀಟಾಗಿ ಇದನ್ನು ಬೇಯಿಸ್ತಾ ಇದ್ದೀವಿ. ನೋಡಿ, ಒಂದು ಎರಡು ದಪ್ಪ ಗಾತ್ರದ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಅದನ್ನು ಅಷ್ಟೇ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಜಾಸ್ತಿ ಕೊಬ್ಬರಿಯನ್ನು ಬಳಸ್ತಾ ಇಲ್ಲ ಫ್ರೆಂಡ್ಸ್, ಅದು ನೀವು ಸ್ವಲ್ಪ ಗಮನಿಸ್ಬೋದು. ನಾನಿಲ್ಲಿ ನೋಡಿ ಒಂದೆರಡು ಸ್ಪೂನಷ್ಟು ಅಷ್ಟೇ ಕೊಬ್ಬರಿನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಕೊಬ್ಬರಿನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನೀಟಾಗಿ ಒಂದು ಮಿಕ್ಸನ್ನು ಕೊಟ್ಕೊಂಡು ಈಗ ಅರ್ಧ ಗಂಟೆಗೆ ಮುಂಚೆನೇ ನಾವು ಅಕ್ಕಿನ ನೆನೆಸಿದ್ವಲ್ಲ, ಸೊ ಇಲ್ಲಿ ನಾನು ನೋಡಿ ಸಣ್ಣ ಅಕ್ಕಿನೇ ತೊಗೊಂಡಿದ್ದೀನಿ. ನಾವು ಬಳಸೋದು ಉತ್ಸವ ಅಕ್ಕಿ, ಸೊ ಅದಕ್ಕೆ ಆ ಅಕ್ಕಿನೇ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಅಕ್ಕಿನ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿದ್ದೆ. ಈಗ ನೀರು ಅಷ್ಟೇ ಕಾಯಕ್ಕೆ ಒಂದು ಕಡೆ ಇಟ್ಟಿದ್ದೀನಿ. ಸೊ ಈಗಾಗಲೇ ನಾವು ಮಟನ್ನ ಮಟನ್ ನೀರು ಸಪ್ರೇಟ್ ಮಾಡಿದ್ವಲ್ಲ ಫ್ರೆಂಡ್ಸ್, ಸೊ ಇವಾಗ ಆ ಮಟನ್ ನೀರನ್ನ ತಗೊಂಡು ಈಗ ನೀವು ಐದು ಐದು ಗ್ಲಾಸಷ್ಟು ಅಕ್ಕಿ ಹಾಕಿದರೆ ಒಂದು ಗ್ಲಾಸ್ ಅಕ್ಕಿಗೆ ಒಂದು ಮುಕ್ಕಾಲಷ್ಟು ನೀರನ್ನ ಹಾಕ್ಕೊಳ್ಳಿ ಸಾಕು. ಒಂದು ಗ್ಲಾಸ್ಗೆ ಒಂದು ಗ್ಲಾಸ್ ಅಕ್ಕಿಗೆ ಒಂದು ಮುಕ್ಕಾಲಷ್ಟು ನೀರನ್ನು ಹಾಕ್ಕೊಂಡು ನೀವು ಅಳತೆ ಪ್ರಕಾರ ನೀವು ಎಷ್ಟು ಗ್ಲಾಸ್ ಅಕ್ಕಿ ಹಾಕಿದರೆ ಅಷ್ಟು ಗ್ಲಾಸ್ ನೀರನ್ನು ಹಾಕ್ಕೋಬೇಕಾಗುತ್ತೆ. ಆದಷ್ಟು ಅಕ್ಕಿ ನೆಂದೇ ಇರುತ್ತೆ, ಸೊ ಅದಕ್ಕೆ ಸ್ವಲ್ಪ ನೀರು ಕಡಿಮೆನೇ ಇದ್ದರೂ ಉದುರುದ್ರಾಗಿ ಚೆನ್ನಾಗಿ ನೀಟಾಗಿ ಆಗುತ್ತೆ ರೈಸ್ ಅನ್ನೋದು. ಸೊ ಅದಕ್ಕೆ ಫಸ್ಟೇ ಹೇಳ್ತಾ ಇದ್ದೀನಿ, ಒಂದು ಗ್ಲಾಸ್ ಅಕ್ಕಿಗೆ ಒಂದು ಮುಕ್ಕಾಲಷ್ಟು ನೀರನ್ನು ಹಾಕ್ಕೊಳ್ಳಿ ಸಾಕು. ಸೊ ಈಗ ನೋಡಿ ನೀರೆಲ್ಲ ಹಾಕಿದ್ದೀನಿ. ನಾನಿಲ್ಲಿ ಯಾವುದೇ ಫುಡ್ ಕಲರ್ನ ಬಳಸ್ತಾ ಇಲ್ಲ. ಮೊದಲೇ ಅರಿಶಿನ ಹಾಕಿದ್ವಲ್ಲ ಅಷ್ಟೇ ಅರಿಶಿನ ಅಷ್ಟೇ. ಈಗ ನಾವಿಲ್ಲಿ ಒಳ್ಳೆಯ ಒಂದು ಮಿಕ್ಸನ್ನು ಕೊಡೋಣ. ನೋಡಿ ನೀರೆಲ್ಲ ಆ್ಯಡ್ ಮಾಡಿದ್ದೀನಿ. ಈ ಚಿಕನ್ನು ಯಾವುದು ಮಟನ್ನು ಮಟನ್ ನೀರಿತ್ತಲ್ವ ಫ್ರೆಂಡ್ಸ್, ಸೊ ಆ ನೀರು ಸೇರಿಸಿದ್ದೀನಿ. ಮತ್ತು ಅದ್ರ ಜೊತೆಗೆ ಬಿಸಿನೀರು ಕಾಯ್ಸೋಕ್ಕಿಟ್ಟಿದ್ದೀನಲ್ಲ ಆ ನೀರನ್ನು ಸೇರಿಸಿ ನೋಡಿ ಕರೆಕ್ಟಾಗಿ ಅಳತೆ ಪ್ರಕಾರ ನಾನಿಲ್ಲಿ ಈ ಒಂದು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಉಪ್ಪು ಖಾರ ಎಲ್ಲ ನೋಡ್ಕೋಬೇಕು. ಉಪ್ಪು ಬೇಕಾದ್ರೆ ಉಪ್ಪು ಹಾಕ್ಕೋಬೇಕು. ನಿಮಗಿನ್ನೂ ಸ್ವಲ್ಪ ಖಾರ ಬೇಕು ಅನ್ಸಿದ್ರೆ ಅಚ್ಕಾರದ ಪುಡಿನ ನಾವಿಲ್ಲಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ನೀಟಾಗಿ ಒಂದು ಒಳ್ಳೆ ಮಿಕ್ಸನ್ನು ನಾವಿಲ್ಲಿ ಕೊಡೋಣ. ನೋಡಿ ನೀಟಾಗಿ ಕೊಟ್ಟು ಈಗ ರುಚಿನ ನೋಡಿದ್ದೆ ನಾವಿಲ್ಲಿ ಕುಕ್ಕರ್ ವಿಷಿಲ್ಗೆ ಇಡೋಣ ಫ್ರೆಂಡ್ಸ್. ಕುಕ್ಕರ್ ಕುಕ್ಕರ್ ಮುಚ್ಚಳ ಹಾಕಿ ಒಂದು ಎರಡು ವಿಷಲ್, ಎರಡು ಅಥವಾ ಮೂರು ವಿಷಲ್ನ ಇಟ್ಕೋಬೋದು. ಎರಡು ವಿಷಲ್ ಇಟ್ಟು ಇನ್ನೊಂದು ಐದು ನಿಮಿಷ ಇಟ್ಟರೆ ಸಾಕು. ಇಟ್ಟು ಮತ್ತೆ ಅದು ಆರಿದ ನಂತರ ಒಂದು ಐದು ನಿಮಿಷ ಆದಮೇಲೆ ಆ ಒಂದು ಲಿಡ್ನ ಓಪನ್ ಮಾಡಿ ನೋಡಿದ್ರೆ ನೋಡಿ ನಮಗೆ ಬಿಸಿ ಬಿಸಿ ಮಟನ್ ಬಿರಿಯಾನಿ ಸಖತ್ತಾಗಿದೆ. ನೋಡಿ ಹೊಗೆ ಅನ್ನೋದು ಹೇಗೆ ಬರ್ತಾ ಇದೆ ಅಂತ ನೋಡ್ಬೋದು ನೀವೇ. ಈಗ ಫೈನಲಿ ನಮ್ಮ ಮಟನ್ ಬಿರಿಯಾನಿ ಅನ್ನೋದು ರೆಡಿಯಾಗಿದೆ. ನೋಡಿ ಇದ್ರ ಜೊತೆಗೆ ನಮ್ಮ ಮನೇಲಿ ಯಾವಾಗಲೂ ಮಟನ್ ಬಿರಿಯಾನಿಗೆ ಚಿಕನ್ ಫ್ರೈ ಕಂಪಲ್ಸರಿ ಇರಲೇಬೇಕು. ಸೊ ಈಗಾಗಲೇ ಚಿಕನ್ ಫ್ರೈದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಮ್ಮೆ ಒಂದು ಸರಿ ನೋಡಿ. ನೋಡಿ ಈರುಳ್ಳಿ ಸೌತೆಕಾಯಿ ಜೊತೆಗೆ ತಿಂತಾಯಿದೆ ಮಟನ್ ಬಿರಿಯಾನಿ ಸಖತ್ತಾಗಿದೆ. Please subscribe my.